Hi friends, welcome back to my channel. ಇವತ್ತು ಬಂದ ಗುರುವಾರ ನೋಡ್ರಿ, ತಾರೀಕು ಎಂಟು. ಇವತ್ತು ಇವತ್ತು ಉತ್ಸವನ ಬರ್ಡೇ ಐತಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಅವಂಗೆ ಸ್ಕೂಲಿಗೆ ಲೇಟಾಗಿ ಕಳ್ಸಿದ್ರೆ ಹತ್ತು ಕಾರ್ ಒಳಗೆ ಅಂತಂದ್ರೆ ಕೇಕ್ ಹೇಳಿದ್ರು ಅವ್ನು ಸ್ಕೂಲ್ಗೇನೋ ಕೊಟ್ಟು ಕಳ್ಸಕ್ಕೆ, ಮತ್ತು ಚಾಕ್ಲೇಟ್ಸ್ ಅದು ಕೊಡ್ಬೇಕಲ್ರಿ. ಅದಕ್ಕನ ಸ್ವಲ್ಪ ಲೇಟಾಗೇನ ನಾವು ಹೋಗಿ ಕಳಿಸಿ ಬಂದ್ರೆ ಆತಂತ ಹೇಳ್ಕ್ಯಾರ ಲೇಟಾಗೇನ ಇದು ಮಾಡೋದೈತೆ ನೋಡ್ರಿ. ಇವತ್ತು ಅವ್ನು ಲೇಟಾಗಿ ಕಳಿಸ್ತೈತಿ, ಮತ್ತು ಮುಂಜಾನೆ ಸ್ಕೂಲ್ ವ್ಯಾನ್ ಒಳಗೆ ಕಳ್ಸೋಂಗಿಲ್ಲ ಅವನ್ನ. ಮತ್ತು ಇವತ್ತು ಅವ್ನ ಬರ್ಡೇದನ ಇದಿರ್ತೈತಿ, ನೋಡೋಣ ಬರ್ರಿ ಹೆಂಗೆ ಇರ್ತೈತಿ ಅಂತ ಹೇಳ್ಕ್ಯಾರ ಇವತ್ತಿನ ದಿನ. ಮತ್ತು ನೀವು ಯಾರೆಲ್ಲ ವ್ಲಾಗ್ ನೋಡತ್ತಿರಲ್ಲ ಅವಂಗ ಒಂದು ಬರ್ಡೇ ವಿಶ್ ಮಾಡಿರಿ, ನನಗೂ ಖುಷಿ ಆಕತಿ ಅವಂಗೂ ಖುಷಿ ಆಕತಿ ಹೇಳಿದ್ನ ಅಂತಂದ್ರೆ. ಮತ್ತು ಆಮ್ಯಾಗ ಸಿಗ್ತೇನೆ ರೀ, ಮತ್ತು ಹೆಂಗೆ ಹೆಂಗೆ ಹೊಕ್ಕೈತಿ ಇವತ್ತಿನ ರೂಟೀನ್ ನೋಡೋಣಂತ.
ಉತ್ಸವ ತಯಾರಾಗ್ಯಾನ ನೋಡ್ರಿ, ಸ್ಕೂಲ್ಗೆ ಹೋಗಕ್ಕೆ ತಯಾರಾಗಿ ನಿಂತಾನವ. ಡ್ರೆಸ್ ತೋರಿಸ್ತೇನೆ, ವಿಡಿಯೋ ಆನ್ ಮಾಡಂತಂದ. ವಿಡಿಯೋ ಆನ್ ಮಾಡಂತಲೇ ಇಲ್ಲ ನಾ ತೋರಿಸಲ್ಲ ಅಂತ ಹೇಳ್ಕ್ಯಾರ ಅಂತ ಅನ್ನಕತ್ತಿದ್ದ. ಮೊದ್ಲು ಹಾಯ್ ಫ್ರೆಂಡ್ಸ್ ಅದು ಮಾಡ್ತೀನಿ, ವಿಡಿಯೋ ಸ್ಟಾರ್ಟ್ ಮಾಡಂತ ಅಂದ. ಮಾಡಿರ ಆಮ್ಯಾಗ ನಾಚಕತ್ತಾನ ನೋಡ್ರಿ. ಡ್ರೆಸ್ ತೋರಿಸ್ತಾನಂತ ಹೇಳಿ ತಾನ ಹೇಳ್ದೆ, ಮತ್ತು ಈಗ ತೋರ್ಸತ್ತಾನ ನೋಡ್ರಿ ಹೆಂಗೈತೆ ಅಂತೇಳಿ. ತಾನ ಇಷ್ಟಪಟ್ಟು ತೊಗೊಂಡಾನ ಅದನ್ನ ಬರ್ಡೇ ಡ್ರೆಸ್. ಆದ್ರೆ ಸ್ಕೂಲಿಗೆ ಯಾಕೋ ಹಾಕೊಂಡಾಕ ಒಲ್ಲೆ ಅನ್ನಕತ್ತಿದ್ದ ಹಾಕೊಳಕ್ಕೆ. ಮತ್ತು ಸುಮ್ಮನೆ ಅವ್ಗೆ ಹಂಗೆ ಹಿಂಗೆ ಹೇಳಿ ಎಲ್ಲ ಇದನ್ನು ಮಾಡ್ಕ್ಯಾರ ಹೇಳಿ ಹಾಕಿಸ್ದೆ ಡ್ರೆಸ್. ಕಡೆಗೂ ಹಾಕೊಂಡ್ರಿ. ಕ್ಯೂಟ್ ಕಾಣತ್ತಾನಲ್ರಿ, ಹೆಂಗೆ ಅನ್ಸತೈತಿ ಡ್ರೆಸ್ ಅಂತ ಹೇಳ್ಕ್ಯಾರ ಕಮೆಂಟ್ ಮಾಡಿ ಹೇಳ್ರಿ ನೀವು.
ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಟೈಮ್ ಬಂದು ಹನ್ನೊಂದುವರೆ ಆತ. ಮತ್ತು ಮುಂಜಾನೆ ಉತ್ಸವ ಸ್ಕೂಲ್ಗೆ ಅದು ಕಳಿಸೆ, ಮತ್ತು ನಾವು ಮನೆ ಕೆಲಸ ಎಲ್ಲ ಉಳ್ದದೆಲ್ಲ ಮಾಡ್ಕೊಂಡು ಇದಾಗಬೇಕಾದ್ರೆ ಇಷ್ಟೊತ್ತು ಆತು ನೋಡ್ರಿ. ಮನೆದು ಎಲ್ಲ ತೊಳ್ಕೊಂಡು ಹಬ್ಬ ಅಲ್ಲ ಇವತ್ತು, ಹುತ್ತಪ್ಪಗೆ ಹಾಲಿರೋದ್ರಿ ಇವತ್ತು ನಮ್ಮ ಕಡೆ. ಹುತ್ತಪ್ಪಗೆ ಹಾಲೇ ಇರೋದ್ರಿ ಹಬ್ಬ ಇವತ್ತು. ಮತ್ತು ಅದಕ್ಕೆ ಇವತ್ತು ನಮ್ಮ ಸೈಡ ಕಡ್ಲೆಕಾಳು ಉಸ್ಲಿ ಮತ್ತು ಅವಲಕ್ಕಿ ನಿವೇದ್ಯ ಮಾಡ್ತಾರೆ, ಕೊಬ್ಬರಿ ಮತ್ತು ಉಂಡೆ ಅಂತ. ನಮ್ಮ ಊರಾಗ ವಾರ ಇರೋದ್ರಿಂದ ಉಂಡೆ ಕಟ್ಟಂಗಿಲ್ಲ ನಾವು, ರೆಡಿಮೇಡ ಮಾಡಿದ್ದು ಇರ್ತಾವಲ್ಲ ಅಂಥವ ತಂದು ಉಂಡೆ ಕೊಬ್ಬರಿ ಮತ್ತು ಇದು ಕಡ್ಲೆ ಉಸುಳಿ ಅವಲಕ್ಕಿ ಇಷ್ಟ ನೈವೇದ್ಯ ಹಿಡಿಯೋದ್ರಿ. ಮತ್ತು ನಾವು ಹೆಣ್ಮಕ್ಳು ಉಪವಾಸ ಇರ್ಬೇಕು ಇವತ್ತು ನಮ್ಮ ಸೈಡ. ನಾವು ನಾ ಮತ್ತು ನಮ್ಮ ಮಮ್ಮಿ ಉಪವಾಸ, ಗಂಡು ಮಕ್ಳು ಊಟ ಮಾಡ್ತಾರೆ ರೀ. ಮತ್ತು ನಾವು ಹೆಣ್ಮಕ್ಳು ಅಷ್ಟು ಉಪವಾಸ ಇರೋದು. ನಾಳೆ ಮತ್ತು ನೈವೇದ್ಯ ಮಾಡಿ ಆಮ್ಯಾಗ ಊಟ ಮಾಡೋದು ನೋಡ್ರಿ ನಾವು, ಅಲ್ಲಿ ತನಕ ಉಪವಾಸ ರೀ. ಮತ್ತು ನಿಮ್ಮ ಸೈಡ್ ಹೆಂಗೆ ಹಬ್ಬ ಮಾಡ್ತೀರಂತ ಹೇಳ್ಕ್ಯಾರ ಹೇಳ್ರಿ. ಮತ್ತು ಈಗ ಕುಕ್ಕರ್ನಾಗ ಕಾಳು ಇಟ್ಟೇನೆ, ಕಡ್ಲೆ ಕಾಳು ಇಟ್ಟೇನೆ, ಮತ್ತು ಅವಲಕ್ಕಿ ಅಷ್ಟೇ ಇದನ್ನು ಮಾಡ್ಬೇಕು ರೀ, ಒಗ್ಗರಣೆ ಮಾಡ್ಬೇಕು. ಆಮ್ಯಾಗ ನೈವೇದ್ಯ ಮಾಡಿ ಮತ್ತು ಆಮ್ಯಾಗ ಸಿಗ್ತೇನೆ ನೋಡ್ರಿ.
ನಾ ಮತ್ತು ಡ್ರೆಸ್ ಮ್ಯಾಗನ ಹಾಲು ಇರೋದ್ರಾತು ಅಂತ ಹೇಳ್ಕ್ಯಾರ ಅನ್ನಕತ್ತೀನಿ ರೀ. ಮಮ್ಮಿ ಎಲ್ಲ ಸಾಡಿ ಉಟ್ಕೋ ಹಬ್ಬಕ್ಕೆ ಅಂತ ಹೇಳ್ಕ್ಯಾರ ಅಂತ ಅನ್ನಕತ್ರು. ಅದಕ್ಕೆ ಮತ್ತು ಈ ಸಾರಿ ಉಟ್ಕೊಂಡು ನೋಡ್ರಿ, ಪಿಂಕ್ ಕಲರ್ದು.
ಇದ ಹುತ್ತಪ್ಪಂದೇನ? ಇದು ಹುತ್ತಪ್ಪಂದು ನೋಡ್ರಿ.
ಪೂಜಾದು ಎಲ್ಲ ಆತು ನೋಡ್ರಿ, ನೈವೇದ್ಯ ಮಾಡ್ತ. ಹುತ್ತಪ್ಪ ಅಂತಂದ್ರೆ ಹುತ್ತಿನ ಹತ್ರ ಮಣ್ಣಿರೋ ತಂದ ಮಣ್ಣು ತಂದ ಹಾವ ಮಾಡ್ತಾರೆ, ಹಾವಿನ ಹೆಡಿಗತೆ ಮಾಡಿ ಅದಕ್ಕೆ ಹಾಲು ಎರಿತಾರೆ ರೀ. ನಾವು ಮನ್ಯಾಗ ಮಾಡ್ಕೋತೇವೆ, ನಮ್ಮ ಮಂದಿ ಮನ್ಯಾಗ ಮಾಡ್ತಾರೆ, ಮತ್ತು ಬೇರೆದವ್ರಿಗೆಲ್ಲ ಊರಾಗ ಮಾರ್ತಾರೆ ರೀ. ನಮ್ಮ ಮಂದಿನ ಮಾಡಿ ಹೋಗಿ ಮಾಡ್ಕೊಂಡು ಹೋಗಿ ಮಾರ್ತಾರೆ, ಬಟ್ ನಾವು ಮನ್ಯಾಗ ಮಾಡ್ಕೋತೇವೆ ನೋಡ್ರಿ. ನಮ್ಮ ಮಮ್ಮಿನ ಮಾಡಿದ್ದಾರೆ. ಇದನ್ನು ಹುತ್ತಪ್ಪ ಅಂತಾರೆ ಇದಕ್ಕೆ, ಹುತ್ತಿನ ಮಣ್ಣಿಂದ ಮಾಡಿದ್ದಕ್ಕೆ.
ಹಿಂಗೆ ಸಿಂಪಲ್ಲಾಗಿ ರೆಡಿ ಆಗ್ಯಾನ ನೋಡ್ರಿ ಹಬ್ಬಕ್ಕೆ. ನಾ ಡ್ರೆಸ್ ಮ್ಯಾಗ ಮಾಡ್ಬೇಕಂದು ಮಮ್ಮಿ ಮತ್ತು ಸಾಡಿ ಉಟ್ಕೊ ಅಂತ ಅನ್ನಕತ್ರ. ಇದು ಹೊಸ ಸಾಡಿ ನಾನು, ಅಂದ್ರೆ ಏಪ್ರಿಲ್ ಒಳಗೆ ನಮ್ದು ಮನೆ ಓಪ್ನಿಂಗ್ ಆತ್ರಿ. ಅವಾಗ ನಮ್ಮ ಚಿಗವ್ ತಂದಿದ್ಲಿ ನನ್ನ ಸಾಡಿ. ಅವಾಗ ಹಂಗೆ ಪಿಕೋ ಹಾಕಿಟ್ಟಿದ್ನ ಅಷ್ಟ, ಮತ್ತು ಉಟ್ಕೊಂಡ್ರಿಕ್ಕೆಲ್ಲ ಹೊಸದ ಇತ್ತಲ್ಲ. ಮತ್ತು ಈಗ ವಾರ ಐತಲ್ರಿ, ಊರಾಗ ಹೊಸಾವ ಉಟ್ ಉಟ್ಕೋದಂಗ್ರಿ ಗಳಿಗೆ ಮುರಿದ. ಅದಕ್ಕೆ ಮತ್ತು ಇದು ಹೊಸದನ ಇತ್ತು, ಉಟ್ರಿಕ್ಕಿಲ್ಲ ಇದನ್ನ. ಅದಕ್ಕೆ ಈ ಸಾಡಿ ಉಟ್ಕೊಂಡೇನು ನೋಡ್ರಿ, ಹೆಂಗೆ ಅನ್ಸತೈತಿ. ಬ್ಲೌಸನು ಮಿಸ್ ಮ್ಯಾಚ್ ಆಗೈತಿ, ಆದರೂ ಗ್ರೀನ್ ಐತೆ ಅಂತ ಇದನ್ನ ಹಾಕೊಂಡೇನು ನೋಡ್ರಿ. ಅಂತ ಹೆಂಗೆ ಅನ್ಸತೈತೆ ಅಂತ ಹೇಳ್ಕ್ಯಾರ ಹೇಳ್ರಿ. ಹಬ್ಬಕ್ಕೆ ಮತ್ತೆ ಇಷ್ಟು ರೆಡಿ ಆಗಲಿಲ್ಲ ಅಂದರೆ ಹೆಂಗೆ ರೀ? ಅದಕ್ಕೆ ಸಿಂಪಲ್ ರೆಡಿ ಆಗ್ಯಾನ ನೋಡ್ರಿ.
ಹೊತ್ತಪ್ಪಗೆ ಬೆಳಗಾಕಂತೇಳಿ ಆರತಿ ರೆಡಿ ಮಾಡಿ ನೋಡ್ರಿ. ಆರತಿ ರೆಡಿ ಮಾಡೋದು ಮರ್ತಿದ್ದು ನಾನು, ಮತ್ತು ಮಮ್ಮಿ ಅನ್ನಂತಲೇ ಆರತಿ ರೆಡಿ ಮಾಡಿ ಆರತಿ ಮಾಡೀನಿ ರೀ. ಆರತಿ ಮಾಡತ್ತೇನೆ ನೋಡ್ರಿ ಇಲ್ಲೇ ದೇವರಿಗೆ. ಮಮ್ಮಿ ವಿಡಿಯೋ ತೊಗೊಂಡಾರ ಅದನ್ನ. ಅದಕ್ಕೆ ಮತ್ತು ಅದನ್ನ ಒಂದು ಸ್ವಲ್ಪ ಆ್ಯಡ್ ಮಾಡಿದ್ನಿ. ದೇವ್ರಿಗೆ ಆರತಿ ಮಾಡಕತ್ತೀನಿ, ಹಂಗಾರೆ ವಿಡಿಯೋ ಮಾಡ್ತೇನೆ ಕೊಡು ಅಂತಂದ್ರೆ ಮ ಕೊಟ್ಟೆ ನೋಡಿರಿ. ಅಲ್ಲಿ ದೀಪಕ್ಕೆಲ್ಲ ಹಿಂಗೆ ದೀಪ ಅಂಟಿಸಿ ಅಂಟಿಸಿ ನಮ್ಮ ತಮ್ಮ ಗೋಡೆಗೆಲ್ಲ ಹಚ್ಬಿಟ್ಟ ನೋಡ್ರಿ. ಅದು ಹಂಗೆ ಕರ್ ಕರ್ಗ ಬಂದೈತಿ, ಬ್ಲ್ಯಾಕ್ ಬ್ಲ್ಯಾಕ್ ಬಂದೈತಿ. ಆದ್ರೆ ಮತ್ತೆ ಇರಲಿ ಅಂತ ಹೇಳ್ಕ್ಯಾರ ವಿಡಿಯೋ ಸ್ವಲ್ಪ ಆ್ಯಡ್ ಮಾಡಿ ನೋಡ್ರಿ. ನಾನು ಅದು ಹಂಗೆ ಬಂದಿದ್ದಕ್ಕೆ ಆ್ಯಡ್ ಮಾಡಬಾರ್ದು ಅಂತ ಹೇಳ್ಕ್ಯಾರ ಅಂದ್ಕೊಂಡಿದ್ನಿ. ಮತ್ತು ಇರಲಿ ಅದಕ್ಕೇನಕ್ಕೆ ತಗೋ ಅಂತ ಅನ್ನಕತ್ಲ ಮಮ್ಮಿ, ಮತ್ತು ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡಿದ್ದೇನೆ ನೋಡ್ರಿ. ದೇವ್ರಿಗೆ ಆರತಿನ ಮಾಡಕತ್ತಿದ್ನಿ. ಆಚೆ ಕಡೆ ಶಿವಲಿಂಗ ಮಾಡಿದ್ಲ ರೀ ಮಮ್ಮಿ, ಈಗ ಶ್ರಾವಣ ಅಲ್ಲ, ಮತ್ತು ಅದಕ್ಕೂ ಬೆಳಗಂತ ಹೇಳ್ಕ್ಯಾರ ಅಂತಂದರು. ಅಲ್ಲಿ ಸೈಡ್ ಕಾಣಕತ್ತೈತೆ ನೋಡ್ರಿ, ಹೂ ಬತ್ತಿ ಹಾಕೈತಲ್ಲ ಅದು. ಮತ್ತು ಅದಕ್ಕೆ ಈಶ್ವರಲಿಂಗಗೆ ಮತ್ತು ಹುತ್ತಪ್ಪಗೆ ಆರತಿ ಮಾಡಿ ಮತ್ತು ಇನ್ನು ಹಾಲು ಎರಿತೇನೆ ನೋಡ್ರಿ. ಇನ್ನು ಹಾಲು ಎರೋದೈತಿ ವಿಡಿಯೋ ಇದ್ರಾಗನ ಐತಿ.
ಲಸನ್ ಪಾಲಿಂದ ಎರಿಲಿ, ಲಸನ್ ಪಾಲಿಂದ. ಉತ್ತನ್ ಪಾಲಿಂದ, ಉತ್ಸವನ್ ಪಾಲಿಂದ. ಉಲ್ಲಾಸ್ಗಳ ಅಪ್ಪನ ಪಾಲಿಂದ. ಇದು ನನ್ನ ಪಾಲಿಂದ. ನಮ್ಮ ಕಾಕಾಗಳ ಮನೆಗೆ ಹೋಗ್ಯಾನ ಹಾಲು ಎರೆದು ಬಂದು ನೋಡ್ರಿ. ಅವರ ಬ್ಲೌಸ್ ಪೀಸ್ ಉಡಿ ತುಂಬಿರ್ ನೋಡ್ರಿ ಅವ್ರು. ಬೇಡ ಅಂದ್ರೂ ಕೇಳಲಿಲ್ಲ, ಇರಲಿ ಅಂತ ಹೇಳ್ಕ್ಯಾರ ಮತ್ತು ಉಡಿ ತುಂಬಿದ್ರು. ಇನ್ನು ನಾಷ್ಟ ಅದು ಮಾಡ್ಬೇಕು ನೋಡ್ರಿ ನಾವು. ಆ್ಯಕ್ಚುಲಿ ಊಟ ಟೈಮ್ ಇದೆ, ಮತ್ತು ಇವತ್ತು ಉಪವಾಸ ಅಲ್ಲ, ದೇವ್ರದ್ದು ಉಪವಾಸ ಇರ್ತೇವೆ ಅಂತ ಹೇಳಿದ್ನಲ್ಲ. ಈಗ ಅವಲಕ್ಕಿ ನೈವೇದ್ಯ ಮಾಡಿರ್ತೇವಲ್ಲ ರೀ, ಅವನ್ನ ತಿನ್ಬೇಕು. ಮತ್ತು ನಾಷ್ಟ ಮಾಡಿ ಅದೇನು ಸಿಗ್ತೇನೆ ರೀ. ಮತ್ತು ನಮ್ಮ ಮಮ್ಮಿ ಕೊಟ್ಟಾರ ನೋಡ್ರಿ ಪಂಚಮಿಗೆ ಸೀರೆ ಗಿಫ್ಟ. ನೋಡ್ರಿ ಹೆಂಗೈತೆ ಅಂತೇಳಿ. ಉಟ್ಕೋತಿದ್ನಿ ಇದನ್ನ ಆ್ಯಕ್ಚುಲಿ. ಅದ ವಾರ ಐತಲ್ಲ, ಯಾವ ಹೊಸ ಸೀರೆ ಉಟ್ಕೋದಂಗೆ ಅಂತ ಹೇಳ್ಕ್ಯಾರ ಉಟ್ಕೊಲಿಲ್ಲ ನೋಡ್ರಿ. ಹೆಂಗೈತೆ ಹೇಳ್ರಿ, ಉಟ್ಕೊಂಡಾಗ ತೋರಿಸ್ತೇನೆ ಮತ್ತೊಮ್ಮೆ ಯಾವಾಗಾರೆ ಪಂಚಮಿ ಸೀರೆ ಅಂಥೇಳಿ. ಹೆಂಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಇವ ಜೋಳದ ಅಳ್ಳು ನೋಡ್ರಿ, ಜೋಳ ಹುರಿದು ಮಾಡಿರ್ತಾರಲ್ಲ ಅವ. ಉಂಡೆ ಬಾಕಿ ಎಲ್ಲ ತೆಗದ್ನಿ, ಅಷ್ಟೇ ಇಟ್ಕೊಂಡೇನೆ. ಮತ್ತು ಅವಲಕ್ಕಿ, ಇವು ಕಡ್ಲೆ ಕಾಳು ಸುಳಿ ನೋಡ್ರಿ. ಇವ ಹುತ್ತಪ್ಪಗೆ ನೈವೇದ್ಯ ರೀ ಇವತ್ತು ನಮ್ಮ ಕಡೆ. ಮತ್ತು ಇದನ್ನ ತಿನ್ನೋದು ನೋಡ್ರಿ ನಾವು ಇವತ್ತು. ನಾಳೆನ ನೈವೇದ್ಯ ಮಾಡಿ ಮತ್ತು ವಾಪಸ್ಸು ಊಟ ಮಾಡೋದ್ರಿ. ನೈವೇದ್ಯ ಆದಿಂದ ಅದ ಉಪವಾಸ ಮುರ್ದಂಗೆ ನಾಳೆ ತನಕ ಉಪವಾಸ ನೋಡ್ರಿ. ಈಗ ನಾಷ್ಟ ಮಾಡಿ ಮತ್ತು ಆಮ್ಯಾಗ ಸಿಗ್ತೇನೆ ರೀ. ಹಾಯ್ ಮಾಡ್ರಿ ಎಲ್ಲರೂ. ಸಾಕು ಬಿಡ್ರಿ.
ಉತ್ಸವನ ಬರ್ತಡೇಗೆ ಅವ್ನ ಫ್ರೆಂಡ್ಸ್ ಬಂದಾರ ನೋಡ್ರಿ. ಓಣ್ಯಾನೆಲ್ಲ ಹುಡುಗರು ಬಂದಾವ. ಮತ್ತು ಇವರ ನೋಡ್ರಿ ಗೆಸ್ಟ್ ಬರ್ತಡೇಗೆ. ಮತ್ತು ಯಾರನ್ನೂ ಕರೆದಿರ್ಕಿಲ್ಲ ದೊಡ್ಡವ್ರನ್ನ. ಪ್ರತಿ ಸತಿ ದೊಡ್ಡವ್ರನ್ನೆಲ್ಲ ಕರೆದ ಮಾಡ್ತಿದ್ವು ರೀ. ಒಂದು ಅಟ್ಲೀಸ್ಟ್ ಇಪ್ಪತ್ತು ಮಂದಿರ ಅಡುಗೆ ಮಾಡಿ ಮಾಡ್ತಿದ್ದು. ಆದರೆ ಈ ಸತಿ ಸಣ್ಣ ಸಣ್ಣ ಹುಡುಗರ್ನ ಅಷ್ಟೇ ಕರೆದು ಮಾಡೈತಿ.
ಇನ್ನು ಹಚ್ಲಿ ಫಸ್ಟ್.
ಅನ್ನ ಸೊಂಡಿ ಹಿಂಗ ಮಾಡಬೇಡಿ.
ಹಾಂ, ಹೇಳಿ.
ಹಾಂ, happy birthday to you, happy
Happy birthday, <laughs>
ಮಾಡ ಹಾಕ್ಸಲ್ಲ ಸ್ವಲ್ಪ.
happy birthday dear Utsav, happy birthday to you.
Phone ಏನೋ ಬರಾತೈತಿ ನೋಡು. ಅತ್ತಾನ ನಂಗಾರ ಎಲ್ಲಿ ಫೋನ್ ಬರಾತೈತಿ ಅನ್ನತ್ತಾನ.
ಹ್ಞೂ
ಹಾಂ,
ಹ್ಞೂ ಹ್ಞೂ
ಏನ್ ಬೇಕು?
ಅದ್ರೊಳಗೇನು ಮ್ಯೂಸಿಕ್ ತೆಗಿಲಿ.
ಹ್ಞೂ
ಈಗ ಕೆಡ್ಸಿ ಒಗಿತಾನ ನೋಡ ಅದೇಟು.
ಹಾಂ, ಅದು ಮತ್ತೆ ಸೋರಾಕ ಚಾಲು ಆಕತಿ. ಹ್ಯಾಪಿ ಬರ್ತ್ಡೇ ಕತ್ತಸ ಹಿಂಗೆ ಮಾಡ, ಹಿಂಗೆ ಮಾಡ.
ಆಗೈತೆ ತಗೋ ಈಗ. ಮಾಡು. ಹ್ಞೂ, ಮಾಡಿ, ಕೇಕ್ ಕಟ್ ಮಾಡ.
ಹಾಂ, ಇನ್ನೊಮ್ಮೆ.
ಹ್ಞೂ, ಶಂಭ ಮಾಡು.
ವಿಷ.
ಉತ್ಸವ್, ಗಿಫ್ಟ್ ಇಷ್ಟ ಆಯ್ತು ಅಪ್ಪಾಜಿ ನಿಂಗೆ? ಅಯ್, ಬರ್ತಡೇ ಗಿಫ್ಟ್ ಎಷ್ಟು ಇಷ್ಟ ಎಷ್ಟು ಇಷ್ಟ ಆತ? ಹಾಂ, ಇಲ್ಲಿ ಬಿಡ, ಇಲ್ಲಿ ನೋಡ, ಹೇಳ ಎಷ್ಟು ಇಷ್ಟ ಆತಂತೆ. ಭಾಳ ಇಟ್ಟೆನು.
ಹಂಗ್ಯಾಕೆ?
ಹಾಂ, ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಉತ್ಸವನ ಬರ್ತಡೇ ಆತ, ಸಿಂಪಲಾಗಿ ಮಾಡಿದೆವು. ಹಂಗೆ ಬೇರೆ ಯಾರನ್ನೂ ಮಂದಿನದು ಕರೀಲಿಲ್ಲ ರೀ. ಸಣ್ಣ ಸಣ್ಣ ಹುಡುಗರ್ನ ನಾನು ಸಣ್ಣ ಸಣ್ಣ ಹುಡುಗರನ್ನ ಕರೆಸಿ ಕೇಕ್ ಕಟ್ ಮಾಡಿ ಮತ್ತು ಬರ್ತ್ಡೇ ಸೆಲೆಬ್ರೇಷನ್ ಸಿಂಪಲಾಗಿ ಮಾಡಿದೆ ನೋಡ್ರಿ ಈ ಸತಿ. ಅಷ್ಟು ಗ್ರ್ಯಾಂಡಾಗಿ ಮಾಡಲಿಲ್ಲ ವರ್ಷ ಮಾಡುವಷ್ಟು. ಮತ್ತು ಗಿಫ್ಟನ್ನು ಕೊಟ್ಟೆ ಅವಂಗೆ, ಇಷ್ಟ ಆತಂತ ಹೇಳ್ಕ್ಯಾರ ಅಂತಂದ. ಮತ್ತು ಕೇಕ್ ಕಟ್ಟಿಂಗ್ ಅದು ಎಲ್ಲ ಆತು. ಹುಡುಗರ್ನ ಅವ್ರನ್ನ ಕಳಿಸಿದೆವು. ಕಳಿಸಿ ಬಂದ್ಲು ಮಮ್ಮಿ ಹೋಗಿ ವಾಪಸ್ಸ. ಮತ್ತು ಇವತ್ತೇನು ಊಟನೂ ಏನಿಲ್ಲ ನೋಡ್ರಿ. ಅವಂಗ ಉತ್ಸವ ಒಂದು ಸ್ವಲ್ಪ ಏನಾರ ತಿನ್ನಿಸಿ, ನಾವು ಒಂದು ಸ್ವಲ್ಪ ಏನಾರ ತಿನ್ನೋದಾರು ತಿಂದ ಅಂತಂದ್ರೆ ನಾಷ್ಟಾನ ಮಾಡ್ಬೇಕಾ. ಊಟ ಅಂತ ಮಾಡೋಂಗಿಲ್ಲ ಇವತ್ತು. ಉತ್ಸವ ಊಟ ಮಾಡಿಸ್ತೇನೆ, ಮಾಡಿಸೆ ಮತ್ತು ನಾಳೆ ಸಿಗ್ತೇನೆ ನೋಡ್ರಿ ನಾಳಿನ ವ್ಲಾಗ್ನಾಗ. ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ, ಹೆಂಗೆ ಅನ್ನಿಸ್ತು ಅಂತ ಹೇಳ್ಕ್ಯಾರ ಕಮೆಂಟ್ ಮಾಡಿ ಹೇಳ್ರಿ. ಉತ್ಸವನ ಬರ್ತಡೇ ಸಿಂಪಲ್ಲಾಗೇನೋ ಮಾಡಿದ್ದು ಅಂತ, ಮತ್ತು ಇಷ್ಟ ಆತನ ಸೆಲೆಬ್ರೇಷನ್ ಅಂತ ಹೇಳ್ಕ್ಯಾರ ಅದನ್ನೂ ಹೇಳ್ರಿ. ಮತ್ತು ಇಷ್ಟ ನೋಡ್ರಿ ಇವತ್ತಿನ ವ್ಲಾಗ್. ಮತ್ತು ಇಷ್ಟ ತನಕ ಯಾರು ಸಮಯ ಕೊಟ್ಟು ವಿಡಿಯೋ ನೋಡಿದಿರಿ ಪ್ರತಿ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.
Hi friends, welcome back ನೋಡ್ರಿ. ಮತ್ತು ಉತ್ಸವನ ಬರ್ತ್ಡೇ ಸೆಲೆಬ್ರೇಷನ್ ಆತ. ಸಿಂಪಲಾಗಿ ಏನೋ ಮಾಡಿದೆವು. ದೊಡ್ಡವ್ರನ್ನ ಯಾರನ್ನೂ ಕರೀಲಿಲ್ಲ ರೀ. ಸಣ್ಣ ಸಣ್ಣ ಹುಡುಗರನ್ನ, ಉತ್ಸವನ ಫ್ರೆಂಡ್ಸನ್ನ, ಓಣ್ಯಾನವ್ರನ್ನ ಕರೆದ ಅವ್ರನ್ನ ಜೋಡಿನ ಸೆಲೆಬ್ರೇಟ್ ಮಾಡಿದ್ವಿ ಈ ಸತಿ ಬರ್ಡೇ. ಮತ್ತು ಕೇಕ್ ಕಟ್ಟಿಂಗನು ಆತ್ರಿ, ಮತ್ತು ಎಲ್ಲ ಆತು. ಮತ್ತು ಉತ್ಸವ ಗಿಫ್ಟ್ ಕೊಟ್ನಿ, ಬರ್ಡೇ ಗಿಫ್ಟ. ಅವಂಗ ಇಷ್ಟ ಆತಂತ ತೊಗೊಂಬಂತಾನ, ಒಮ್ಮೆ ಇಷ್ಟ ಇಲ್ಲ ಅಂತ ಅನ್ನಕತ್ತಾನ. ಅವಂಗ ಗೊತ್ತದ ಏನಾಗೈತಂತ. ಇಷ್ಟ ಇರಲಿ ಬಿಡಲಿ, ನಾ ಕೊಟ್ಟೇನ್ರಿ. ಮತ್ತು ಅವಂಗೇನು ಇಷ್ಟ, ಹ್ಞೂ ಹ್ಞೂ ಇಷ್ಟ ಆತು, ಇಷ್ಟ ಆತಂತ ಹೇಳಾತನ್ರಿ. ಮತ್ತು ಅದರ ಕೇಕ್ ಕಟ್ಟಿಂಗ್ ಆಗಿ ಮತ್ತು ಹುಡುಗರ್ನೂ ಕಳಿಸಿ ಬಂದ್ಲು ಮಮ್ಮಿ ಹೋಗಿ. ಮತ್ತು ಇಷ್ಟ ನೋಡ್ರಿ, ಇವತ್ತು ಸಿಂಪಲ್ ಬರ್ಡೇ ಆತ ಅನ್ಕೊ, ವರ್ಷದಂಗೆ ಗ್ರ್ಯಾಂಡ್ ಆಗಲಿಲ್ಲ. ಮತ್ತು ಇದ ನೋಡ್ರಿ ಇವತ್ತಿನ ವ್ಲಾಗ್. ಹಿಂದೆ ಊಟನೂ ಇಲ್ಲಲ್ಲ ನಮ್ದು, ನಾವು ಊಟ ಮಾಡೋಂಗಿಲ್ಲ ರೀ. ಮತ್ತು ಏನಾರ ಸ್ವಲ್ಪ ಸ್ನ್ಯಾಕ್ಸರ ಏನಾರ ತಿನ್ನಬೇಕು. ಮತ್ತು ಇಲ್ಲ ಅಂತಂದ್ರೆ ನೋಡ್ಬೇಕ್ರಿ ಏನಂತ ಹೇಳ್ಕ್ಯಾರ. ಮತ್ತು ಉತ್ಸವ ಊಟ ಮಾಡಿಸ್ತೇನೆ, ಊಟ ಮಾಡಿಸೆ ಮತ್ತು ಅವ್ನು ಮಲಗಿಸ್ತೇನೆ ರೀ. ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ. ಮತ್ತು ಹೆಂಗೆ ಅನಿಸ್ತಾ ಸಿಂಪಲ್ ಬಡ್ ಬರ್ಡೇ ಸೆಲೆಬ್ರೇಷನ್ ಇಷ್ಟ ಆತೇನ? ಮತ್ತು ಸಿಂಪಲ್ ಬರ್ಡೇ ಸೆಲೆಬ್ರೇಷನ್ ಆತ್ರಿ, ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಮತ್ತು ಇಷ್ಟ ನೋಡ್ರಿ ಇವತ್ತಿನ ವ್ಲಾಗ್. ಮತ್ತು ನಾಳೆ ಸಿಗೋಣ್ರಿ. ಇಷ್ಟ ತನಕ ಯಾರು ಸಮಯ ಕೊಟ್ಟ ಪ್ರ ವಿಡಿಯೋ ನೋಡಿದಿರಿ, ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳಿ. ಮತ್ತು ಇಷ್ಟ ನೋಡ್ರಿ ಇವತ್ತಿನ ವ್ಲಾಗ. ಮತ್ತು ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್ ರೀ. ಮತ್ತು ಉತ್ಸವದ ಕೇಕ್ ಕಟ್ಟಿಂಗ್ ಮಾಡುವಾಗ ಮತ್ತು ನಾ ಅವಂಗೆ ಗಿಫ್ಟ್ ಕೊಡುವಾಗ ನಮ್ಮ ಮಮ್ಮಿ ವಿಡಿಯೋ ಮಾಡಕತ್ತೀರಿ. ಅದು ವಿಡಿಯೋ ಆನ್ ಆಗಿಲ್ಲ, ಅವರು ಆನ್ ಆಗೈತೆ ಅಂತ ಹೇಳ್ಕ್ಯಾರ ಇದು ಮಾಡ್ಕೊಂಡು ನಿಂತಾರ ಕ್ಯಾಮ್ ಫೋನ್ ತೊಗೊಂಡ. ಬಟ್ ಅದು ಕ್ಯಾಪ್ಚರ್ ಆಗಿಲ್ಲ ನೋಡ್ರಿ, ಅವ್ರ ಪ್ರೆಸ್ ಮಾಡಿಲ್ಲ, ಅದನ್ನು ಆನ್ ಮಾಡಿಲ್ಲ. ಹಂಗೆ ಶೂ ಆಗತೈತೆ ಬಿಡ ಶೂಟ್ ಅಂತ ಹೇಳ್ಕ್ಯಾರ ಹಂಗೆ ಹಿಡ್ದಾರ. ಬಟ್ ಅವು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದಾವ ನೋಡ್ರಿ. ನನಗೂ ಬೇಜಾರಾತ ಆಮ್ಯಾಗ. ಮತ್ತೇನು ಮಾಡಕ್ಕೆ ಬರಂಗಿಲ್ಲ, ಕೇಕ್ ಕಟ್ಟಿಂಗ್ ಆಗಿ ಹೋಗಿತ್ತ. ಮತ್ತು ನಾ ಗಿಫ್ಟ್ ಕೊಡಾಕನ ಅವಂಗೆ ಇದು ಮಾಡಿದ್ನಲ್ಲ, ಹಾಗೂ ಕ್ಯಾಮ್ರಾ ಫೋನ್ ತೊಗೊಂಡಿದ್ರು ಅವ್ರ, ಬಟ್ ಅದೇ ಕ್ಯಾಪ್ಚರ್ ಆಗಿಲ್ಲ ನೋಡ್ರಿ. ಇದು ಅಷ್ಟೇ ಹೇಳ್ಬೇಕಾಗಿತ್ತು. ಅವೆರಡು ಮಿಸ್ಸಿಂಗ್ ಅದು ನನಗೂ ಬೇಜಾರಾತು, ಮತ್ತೇನು ಮಾಡಕ್ಕೆ ಬರೋಂಗಿಲ್ಲ ನೋಡ್ರಿ.